ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮೈಸೂರು ನಗರದಲ್ಲಿ ಭುವನ ಸಂಗಾತಿ ಪತ್ರಿಕೆಯ ಇಪ್ಪತ್ನಾಲ್ಕನೇ ವರ್ಷದ ಸಮಾರಂಭ. ಪತ್ರಿಕಾ ಮಾಧ್ಯಮ ಕ್ಷೇತ್ರದಲ್ಲಿ ವಸ್ತುನಿಷ್ಠ ಮೌಲ್ಯಯುಕ್ತ ಸುದ್ದಿಗಳ ಅಗತ್ಯತೆ ಇದೆ. ಆದ್ದರಿಂದ ಪತ್ರಕರ್ತರು ಸಮಾಜಕ್ಕೆ ಉತ್ತಮ ನೈಜ ಸುದ್ದಿಗಳನ್ನು ಪ್ರಕಟಿಸಿ ದೇಶದ ಅಭಿವೃದ್ಧಿಗೆ ಸಹಕಾರಿಗಳಾಗಬೇಕು ಎಂದು ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿಯವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮೈಸೂರು ನಗರದ ಗೋವರ್ಧನ್ ಹೋಟೆಲ್ ಸಭಾಂಗಣದಲ್ಲಿ ಭಾನುವಾರ ಹಮ್ಮಿಕೊಳ್ಳಲಾಗಿದ್ದ ಕನ್ನಡಿಗರ ಭುವನ ಸಂಗಾತಿ ಪತ್ರಿಕೆಯ ಇಪ್ಪತ್ನಾಲ್ಕನೇ ವಾರ್ಷಿಕ ಸಮಾರಂಭದಲ್ಲಿ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅನೇಕ ಪತ್ರಕರ್ತರು ಅನುಭವ ಮತ್ತು ಅರ್ಹತೆ ಇಲ್ಲದವರು ಪತ್ರಿಕಾ ರಂಗಕ್ಕೆ ಬರುತ್ತಿರುವುದರಿಂದ ಸಮಾಜದ ನೈಜ ಸುದ್ದಿಗಳು ಪ್ರಕಟಣೆಗೊಳ್ಳುತ್ತಿಲ್ಲ. ಆದ್ರಿಂದ ಪತ್ರಕರ್ತರು ಮತ್ತು ಪತ್ರಿಕಾ ವರದಿಗಾರರಿಗೆ ಕನಿಷ್ಠ ವಿದ್ಯಾರ್ಹತೆ ಅಗತ್ಯವಿದೆ. ಆ ಮೂಲಕ ಮಾಧ್ಯಮ ಕ್ಷೇತ್ರದಲ್ಲಿ ನೈಜ ಮತ್ತು ಉತ್ತಮ ಮೌಲ್ಯಯುತ ಸುದ್ದಿಗಳು ಪ್ರಕಟಣೆ ಮಾಡುವ ಮೂಲಕ ಸಮಾಜಕ್ಕೆ ಪತ್ರಕರ್ತರು ಉನ್ನತ ಕೊಡುಗೆ ನೀಡಿದಾಗ ಮಾತ್ರ ದೇಶಕ್ಕೆ ಸಹಕಾರಿಯಾಗಲಿದೆ ಅಂತ ತಿಳಿಸಿದರು. ಈ ಸಮಾರಂಭದಲ್ಲಿ ಉರಿಲಿಂಗಪೆದ್ದಿ ಮಠದ ಪೀಠಾಧ್ಯಕ್ಷರಾದ ಜ್ಞಾನಪ್ರಕಾಶ್ ಸ್ವಾಮೀಜಿ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಶರಣಪ್ಪ ವಿ ಹಲಸೆ, ಕನ್ನಡಪ್ರಭ ಸಂಪಾದಕರಾದ ಅಂಶಿ ಪ್ರಸನ್ನಕುಮಾರ್ ಅವರು ಕಾರ್ಯಕ್ರಮದಲ್ಲಿ ಮಾತನಾಡಿ, ಪತ್ರಿಕಾ ಮತ್ತು ಮಾಧ್ಯಮ ಕ್ಷೇತ್ರದಲ್ಲಿ ನಡೆಯುತ್ತಿರುವ ವಿದ್ಯಮಾನದ ಬಗ್ಗೆ ಸಮಗ್ರವಾಗಿ ಮಾತನಾಡಿ ಭುವನ ಸಂಗತಿ ಪತ್ರಿಕೆಯ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ನಿರ್ದೇಶಕರಾದ ಪ್ರೊಫೆಸರ್ ಡಿ ಆನಂದ್, ಹವ್ಯಾಸಿ ಬರಹಗಾರರಾದ ಹರಕುಮಾರ್, ಭುವನ ಪತ್ರಿಕೆ ಸಂಪಾದಕರಾದ ಮಲೆಯೂರು ಸೋಮಯ್ಯ, ಕಾರ್ಮಿಕ ಇಲಾಖೆ ನಿವೃತ್ತ ಅಧಿಕಾರಿ ನಾಗರಾಜ್, ಮಾದಯ್ಯ ಕೆಆರ್, ನಗರ ಸುರೇಶ್, ರಾಮಪುರ ಪುಟ್ಟಸ್ವಾಮಿ, ಎಸ್ ಪುಟ್ಟಸ್ವಾಮಿ ಹೊನ್ನೂರು, ಸ್ವಾಮಿ ಕಿರಣ್ ಸೇರಿದಂತೆ ಭುವನ ಸಂಗಾತಿ ಓದುಗರು ಹಾಗೂ ಅಭಿಮಾನಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ S Puttaswamy Honnur, news twenty six Kannada, Chamarajanagar.
ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಯಾಕೆ ಆಪ್ಷನ್ ತಗೊಂಡೆ ಅಂತಂದ್ರೆ, ಪೂಜ್ಯ ಸ್ವಾಮೀಜಿಯವರು ಮಾತನಾಡ್ತಾ ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಯಾವ ರೀತಿ ಈ ಸಮಾಜದ ವ್ಯವಸ್ಥೆ ಇದೆ ಅಂತಕ್ಕಂಥದ್ದು. ನಮಗಿಂತ ಹಿರಿಯರಿಗೆ ಇನ್ನೂ ಅನೇಕ ಅನುಭವಗಳಾಗಿದೆ. ನಾನೊಬ್ಬ ವಿದ್ಯಾರ್ಥಿಯಾಗಿ ಮರಿಮಲಪ್ಪಸ್ ಕಾಲೇಜಿನಲ್ಲಿ ಪಿ ಯು ಸಿ ಮುಗಿಸಿದೆ. ನಮ್ಮ ಪ್ರೊಫೆಸರ್, ಇಂಗ್ಲಿಷ್ ಪ್ರೊಫೆಸರ್ ಒಬ್ಬ ಭಾಸ್ಕರ್ ಅಂತಿದ್ರು.
ಅವ್ರಿಗೆ ನಾನು, ಸರ್, ನಾನು ಇಂಗ್ಲೀಷ್ ಮೇಜರ್ ಓದಬೇಕು ಅಂತ ಇದ್ದೀನಿ, ತಮಗೆ ತಮ್ಮ ಅಭಿಪ್ರಾಯ ಕೇಳಕ್ಕೆ ಬಂದೆ ಸರ್. ನೀನಾ ಪ್ರಶ್ನೆ ಹಾಕು, ನೀನಾ ಪ್ರಶ್ನೆ ಹಾಕು. ಹೌದು ಸರ್ ಅಂದೆ. ಎಷ್ಟು ತಗೊಂಡಿದ್ದೆ ಇಂಗ್ಲೀಷ್ನಲ್ಲಿ? ನನ್ನ ಮಾ ಕ್ಲಾಸ್ ಮಾರ್ಕ್ಸ್ ತಗೊಂಡಿದ್ದೆ, ಪಾಸ್ ಅಲ್ಲ. I had score more than sixty in English subject. ನಿಲ್ಸೋಣ ಅಂತಿದ್ದೀವಿ, ಅವ್ರೊಂದು ಮಾತು ಹೇಳಿ ಅಂತ. ಅವ್ರಿಗೆ ಮಾತನಾಡೋ ಪರಿಸ್ಥಿತಿ ಇರಲಿಲ್ಲ. ತಂದೆಯವರು ಜೀವ ಹೃದಯಕ್ಕೊಳಗಾಗಿ I C U ಇದ್ರು ಆ ಸಂದರ್ಭ. Sir, I do not know A B C of politics sir. ಅವ್ರು ಹೇಳಿದ ಮಾತು, no it's no break today or tomorrow you learn, agree to contest. ನನಗೆ ಅವತ್ತು ಪ್ರಥಮ ಚುನಾವಣೆ ಎಂಬತ್ತೊಂಬತ್ತು ಜನತಾ ಪಾರ್ಟಿ ನೇತೃತ್ವದಿಂದ ಹೀಗೆ ನಿಂತು ಮಾತಾಡಬೇಕು, ನಾನು ಪರಿಚಯ ಮಾಡ್ಕೋಬೇಕು. ಇದೇ ಥರ ಕಾರ್ಯಕರ್ತರು ಮುಖಂಡರುಗಳಿದ್ರು.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.